ಇವತ್ತು ನಾವು ಅನ್ನದ ಜೊತೆ ಸೇರಿಸಿ ಊಟ ಮಾಡುವಂತಹ ರುಚಿಯಾಗಿರುವಂತಹ ಒಂದು ಸಾರನ್ನು ಮಾಡೋಣ. ಇದಕ್ಕೆ ಬೇಳೆ ಬೇಡ, ಟೊಮೆಟೊ ಬೇಡ, ಹುಣಸೆ ಹಣ್ಣು ಬೇಡ, ರಸಂ ಪುಡಿ ಬೇಡ. ಕಡಿಮೆ ಸಾಮಗ್ರಿಗಳಿಂದ ಮಾಡುವಂತಹ ರುಚಿಯಾದ ಆರೋಗ್ಯಕರವಾಗಿರುವಂತಹ ಸಾರು. ನನ್ನ ಅಜ್ಜಿ ಮಾಡ್ತಾ ಇದ್ದಂತಹ ಮತ್ತೊಂದು ಸಾರಿನ ರೆಸಿಪಿ ಇದು, ಕಂಚಿಕಾಯಿಯ ಸಾರು ಅಥವಾ ಹೆರಳೆಕಾಯಿಯ ಸಾರು. ಹೇಗೆ ಮಾಡೋದು ನೋಡೋಣ. ಹೆರಳೆಕಾಯಿ ಅಥವಾ ಕಂಚಿಕಾಯಿ ಅಂತ ಹೇಳಿ ಕರೀತಾರೆ. ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿರುತ್ತೆ. ಇದರಲ್ಲಿ ಉಪ್ಪಿನಕಾಯಿ, ಚಿತ್ರಾನ್ನ, ಗೊಜ್ಜು, ತಂಬುಳಿ, ನೀರ್ಗೊಜ್ಜು ಎಲ್ಲ, ಅಪ್ಪೆ ಹುಳಿ ಎಲ್ಲದನ್ನು ಮಾಡ್ಬೋದು. ಹುಳಿ ಇರುತ್ತೆ ನಿಂಬೆಹಣ್ಣಿನ ಥರನೇ. ನಾನು ಇದನ್ನು ಹೋಳು ಮಾಡಿ ಇಟ್ಕೊಂಡಿದ್ದೇನೆ. ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಇದು, ಪಿತ್ತವನ್ನು ಕಡಿಮೆ ಮಾಡುತ್ತೆ ಅಂತ ಹೇಳಿ ಕರಿ ಹೇಳ್ತಾರೆ ಇದಕ್ಕೆ. ನಾನಿದರಲ್ಲಿ ಅರ್ಧ ಹೋಳನ್ನು ಹಿಂಡಿ ಈ ರೀತಿ ರಸವನ್ನು ತೆಗೆದಿಟ್ಕೊಳ್ತಾ ಇದ್ದೀನಿ. ರಸವನ್ನು ನಾವು ಹುಳಿಯನ್ನು ನೋಡಿಕೊಂಡು, ಹದವನ್ನು ನೋಡಿಕೊಂಡು ಹಾಕ್ಕೊಳ್ಳೋಣ. ಅಷ್ಟರಲ್ಲಿ ಒಂದು ಕುಟಾಣಿಯಲ್ಲಿ ಒಂದು ಚಮಚದಷ್ಟು ಕಾಳು ಮೆಣಸು, ಒಂದು ಚಮಚದಷ್ಟು ಜೀರಿಗೆಯನ್ನು ಹಾಕಿ ಕುಟ್ಟಿ ಪುಡಿ ಮಾಡ್ಕೊಳ್ತಾ ಇದ್ದೇನೆ. ಸಾರಿಗೆ ಹಾಕಲಿಕ್ಕೆ ಇದು ಹುರಿಯೋದು ಬೇಡ, ಹಸಿದಾಗಲೇ ಹಸಿದಾಗೆ ಕಾಳು ಮೆಣಸು ಮತ್ತು ಜೀರಿಗೆಯನ್ನು ಈ ರೀತಿ ತರಿ ತರಿಯಾಗಿ ಪುಡಿ ಮಾಡಿ ಇಟ್ಕೊಂಡಿದ್ದೇನೆ. ಮತ್ತು ಒಂದು ಮಿಕ್ಸರ್ ಜಾರ್ಗೆ ಒಂದು ಅರ್ಧ ಕಪ್ಪಿನಷ್ಟು ತೆಂಗಿನಕಾಯಿ ತುರಿಯನ್ನು ಹಾಕಿ ಸ್ವಲ್ಪ ನೀರನ್ನು ಹಾಕಿ ನುಣ್ಣಗೆ ರುಬ್ಕೊಂಡು ತೆಂಗಿನಕಾಯಿಯ ಹಾಲನ್ನು ಸೇರಿಸ್ಕೊ ತೆಕ್ಕೋಬೇಕಾಗತ್ತೆ. ಸಾರಿಗೆ ಹಾಕಲಿಕ್ಕೆ ಇದು ಒಳ್ಳೆ ರುಚಿ ಕೊಡುತ್ತೆ ತೆಂಗಿನಕಾಯಿ ಹಾಲಿನಲ್ಲಿ ಸಾರನ್ನು ಮಾಡೋದ್ರಿಂದ. ನೋಡಿ, ನಾನು ರುಬ್ಬಿ ಈ ರೀತಿ ಸೋಸಿ ಇಟ್ಕೊಳ್ತಾ ಇದ್ದೇನೆ. ಈ ಜಗಟನ್ನು ನೀವು ಬೇರೆ ಪಲ್ಯಕ್ಕೆ ಅಥವಾ ರೊಟ್ಟಿಗೆ ಯಾವುದಕ್ಕಾದ್ರೂ ಯೂಸ್ ಮಾಡ್ಬೋದು. ಗಟ್ಟಿಯಾಗಿ ಈ ರೀತಿ ಹಿಂಡಿ ಎರಡು ಸಲ ರುಬ್ಬಿ ಹಾಲನ್ನು ತೆಗೆದಿಟ್ಕೊಂಡಿದ್ದೇನೆ. ಈಗ ಒಲೆ ಮೇಲೆ ಒಂದು ಪಾತ್ರೆಗೆ ಒಂದು ಲೋಟದಷ್ಟು ನೀರನ್ನು ಹಾಕಿ ನೀರು ಚೆನ್ನಾಗಿ ಕುದಿಯೋಕೆ ಸ್ಟಾರ್ಟ್ ಆಯ್ತು ಅಂದಮೇಲೆ ಎರಡು ಹೆಚ್ಚಿರುವಂತಹ ಹಸಿಮೆಣಸು, ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕಿ ಒಂದು ಚಮಚದಷ್ಟು ಬೆಲ್ಲವನ್ನು ಹಾಕಿ ಕುದಿಯೋದಕ್ಕೆ ಬಿಡ್ತೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಇಲ್ಲಿ ಸೇರಿಸ್ಕೊಳ್ಳೋಣ. ಇಲ್ಲಿ ಹಸಿಮೆಣಸನ್ನು ಖಾರವನ್ನು ನೀವು ನೋಡಿಕೊಂಡು ಹಾಕಿ, ನಾನು ತೊಗೊಂಡಿರೋದಷ್ಟು ಖಾರ ಇಲ್ಲ. ಮತ್ತು ನೀವು ಇಲ್ಲಿ ಕಾಳು ಮೆಣಸನ್ನು ಹಾಕೋದ್ರಿಂದ ಖಾರವನ್ನು ನೋಡಿಕೊಂಡು ಹಾಕೋಬೇಕಾಗತ್ತೆ. ತೆಗೆದಿಟ್ಟಿರುವಂತಹ ತೆಂಗಿನಕಾಯಿಯ ಹಾಲೇನಿದೆ ಅದನ್ನು ಸಹ ಇದಕ್ಕೆ ಸೇರಿಸಿ ಒಂದು ಕುದಿ ಬರೋ ತನಕ ವೇಟ್ ಮಾಡಿ. ತೆಂಗಿನಕಾಯಿ ಹಾಲನ್ನು ಹಾಕಿ ತುಂಬ ಏನು ಕುದಿಸ್ಬೇಕಂತ ಏನಿಲ್ಲ, ಆದರೆ ಒಂದು ಕುದಿ ಬರಬೇಕಾಗತ್ತೆ. ನಾವು ಕುದಿಯುವಾಗಲೇ ಹರಳೆಕಾಯಿ ರಸವನ್ನು ಸೇರಿಸಬಾರ್ದು. ಕುದಿಸಿ ಫ್ಲೇಮನ್ನು ಆಫ್ ಮಾಡಿ ಹೆರಳೆಕಾಯಿ ರಸವನ್ನು ಸೇರಿಸ್ಬೇಕಾಗತ್ತೆ. ನೋಡಿ, ಒಂದು ಕುದಿ ಬಂದಿದೆ, ಚೆನ್ನಾಗಿ ಕುದೀತಾ ಇದೆ ಇವಾಗ. ಈಗ ನಾವು ಫ್ಲೇಮನ್ನು ಆಫ್ ಮಾಡಿಕೊಂಡು ಒಂದು ಗಮ್ಮತ್ತಿನ ಒಗ್ಗರಣೆಯನ್ನು ಕೊಡೋಣ. ಒಗ್ಗರಣೆಗೆ ಒಂದೂವರೆ ಚಮಚದಷ್ಟು ತುಪ್ಪವನ್ನು ಹಾಕ್ಕೊಂಡಿದ್ದೀನಿ. ತುಪ್ಪದ ಬದಲಾಗಿ ಎಣ್ಣೆ ಹಾಕ್ಬೋದು, ಆದರೆ ತುಪ್ಪ ಹಾಕಿದ್ರೆ ತುಂಬ ರುಚಿಯಾಗಿರುತ್ತೆ. ತುಪ್ಪ ಬಿಸಿ ಆದಮೇಲೆ ಅರ್ಧ ಚಮಚದಷ್ಟು ಸಾಸಿವೆ, ಅರ್ಧ ಚಮಚದಷ್ಟು ಜೀರಿಗೆಯನ್ನು ಹಾಕೋತಾ ಇದ್ದೇನೆ.
ತುಂಬ ಸಿಂಪಲ್ ಆಗಿ ಬೇಗ ಮಾಡುವಂತಹ ಅಡಿಗೆ ಇದು. ಈಗ ನಾವು ಕುಟ್ಟಿ ಪುಡಿ ಮಾಡಿದಂತಹ ಕಾಳು ಮೆಣಸು ಮತ್ತು ಜೀರಿಗೆಯ ಪುಡಿ ಏನಿದೆ ಅದರಲ್ಲಿ ಒಂದೂವರೆ ಚಮಚದಷ್ಟು ಹಾಕ್ಕೊಂಡು ಅದರ ಘಾಟಿನ ಪರಿಮಳ ಹೋಗೋ ತನಕ ತುಪ್ಪದಲ್ಲಿ ಹುರ್ಕೋತೇನೆ. ಅರ್ಧ ಚಮಚದಷ್ಟು ಅರಿಶಿಣವನ್ನು ಸೇರಿಸಿ ಒಗ್ಗರಣೆಯನ್ನು ಚೆನ್ನಾಗಿ ಬಾಡಿಸ್ಕೊಳ್ಳೋಣ. ಆರೋಗ್ಯಕರವಾಗಿರುವಂತಹ ಸಾರು ಮಾಡೋದು ಸಹ ಅಷ್ಟೇ ಸುಲಭವಾಗಿ ಇದೆ ಇದು. ನೋಡಿ, ಒಗ್ಗರಣೆ ಚೆನ್ನಾಗಿ ಬೆಂದಿದೆ. ಈಗ ಕುದಿಸಿಟ್ಕೊಂಡಿರುವಂತಹ ಸಾರಿಗೆ ಒಗ್ಗರಣೆಯನ್ನು ಕೊಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಮಿಕ್ಸ್ ಮಾಡಿ ನಾವು ತೆಗೆದಿಟ್ಟಿರುವಂತಹ ಹೆರಳೆಕಾಯಿಯ ರಸವನ್ನು ಹಾಕ್ಕೊಳ್ಳೋಣ. ಇದನ್ನು ನೀವು ನೋಡಿ ಹಾಕ್ಕೊಳ್ಳಿ, ಎಷ್ಟು ಹುಳಿ ಬೇಕು ಅಂತ ಸ್ವಲ್ಪ ರುಚಿಯನ್ನು ನೋಡಿ ಹಾಕ್ಕೊಳ್ಳಿ. ನಾನು ಅರ್ಧ ಕಡಿಯಲ್ಲಿ ಹಿಂಡಿದಂತಹ ಅಷ್ಟು ರಸವನ್ನು, ಅಂದರೆ ಎರಡು ಚಮಚದಷ್ಟಿದೆ ಅಷ್ಟು ರಸವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಇಷ್ಟೇ ಫ್ರೆಂಡ್ಸ್, ತುಂಬ ಸಿಂಪಲ್. ಈಗ ಬಿಸಿ ಬಿಸಿ ಅನ್ನವನ್ನು ಬಡಿಸ್ಕೊಂಡು ಸಾರನ್ನು ಹಾಕ್ಕೊಂಡು ಊಟ ಮಾಡೋದಕ್ಕೆ ತುಂಬಾ ಟೇಸ್ಟಿಯಾಗಿರುತ್ತೆ. ಮಾಡೋದು ತುಂಬ ಸುಲಭ ಇದೆ. ರೆಸಿಪಿ ಟ್ರೈ ಮಾಡಿ ಹೇಗಾಯ್ತಂತ ತಿಳಿಸಿ. ಅದಕ್ಕೂ ಮುಂಚೆ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ವಿಡಿಯೋಕ್ಕೊಂದು ಲೈಕ್ ಮಾಡಿ, ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಮತ್ತೊಂದು ಅಡುಗೆಯೊಂದಿಗೆ ಮತ್ತೆ ಬರ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching. Thank you.